ಮಂಡ್ಯ ಜಿಲ್ಲಾ ಶ್ರೀ ಗಂಗಾಪರಮೇಶ್ವರಿ ಬೆಸ್ತರ ಮೀನುಗಾರರ ಸಹಕಾರ ಸಂಘದ ಚುನಾವಣೆ ಇಂದು ನಡೆಯಿತು. ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿದ ಸದಸ್ಯರು ಸಂಘದ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರುಗಳನ್ನು ಆಯ್ಕೆ ಮಾಡಿದರು. ನಂತರ ಮಂಡ್ಯದ ಗಾಂಧಿನಗರದ ಸಂಘದ ಕಚೇರಿಯಲ್ಲಿ ಸಹಕಾರ ಸಂಘದ ರಿಟರ್ನಿಂಗ್ ಅಧಿಕಾರಿಗಳಾದ ಎನ್.ಎಲ್. ರವಿಯವರು ನಿರ್ದೇಶಕರ ಸಮ್ಮತಿಯಿಂದ ಅಧ್ಯಕ್ಷರಾದ ಕನ್ಲಿ ದೇವರಾಜ್, ಉಪಾಧ್ಯಕ್ಷರಾಗಿ ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮದ ಕೆ.ಎಸ್. ರಾಜೇಶ್ ರವರನ್ನು ಅಧಿಕೃತವಾಗಿ ಘೋಷಿಸಿದರು. ಸಭೆಯಲ್ಲಿ ನಾಗಮಂಗಲ ರಾಮಕೃಷ್ಣಯ್ಯ, ವೆಂಕಟೇಶ್, ರಾಮಯ್ಯ, ನಿವೃತ್ತ ಪ್ರಾಂಶುಪಾಲರಾದ ಬೋರಲಿಂಗಯ್ಯ, ಮಹಿಳಾ ಅಧ್ಯಕ್ಷರಾದ ಗಾಯತ್ರಮ್ಮ, ಮಹಿಳಾ ಉಪಾಧ್ಯಕ್ಷರಾದ ರೇಣುಕಮ್ಮ, ಕನ್ನಲಿ ಶೇಖರ್ ರವರು ಸೇರಿದಂತೆ ಇತರರು ಹಾಜರಿದ್ದರು.
ಅಣ್ಣ ನಿಲ್ಲಣ್ಣ.
ಹಂಗೆ ರೀ, ದಯಮಾಡಿ ಯಾರು ಚಂದ್ರಶೇಖರ್ ಮೂರ್ತಿಯವರು ಅಣ್ಣ ಬನ್ನಿ.
ಹಾಂ,
ಹುಬ್ಬಳ್ಳಿ ತಾಲೂಕು ಧನರಾಜ್ ಕೆ ಕೆ ವೇದಿಕೆ ಮೇಲೆ, ಮತ್ತೆ ಮಹೇಶ್ ಬಿನ್ ಕಾಟಿನಿಂಗಯ್ಯ, ಮತ್ತೆ ರಾಜು ಬಿನ್ ಸಿದ್ದಯ್ಯರವರು, ಸತೀಶ್ ಬಿನ್ ಕುಳ್ಳಯ್ಯ,
ಆಕೆ ಯಾರ?
ಮಂಜುಳಾ ಕೋಂ ಅನಿಲ್ ಕುಮಾರ್, ಮಂಡ್ಯ ತಾಲೂಕು.
ಮಣಿಯಾರನೇ ಕೊಡಪ್ಪ ಮಣಿ.
ಇರಲಿ ಇರಲಿ.
ಹಾಗೆ ವೆಂಕಟೇಶ್.
ಹಾಂ,
ಇನ್ನು ಮೂರೇ ಐತೆ ನೋಡಪ್ಪ.
ಅಧ್ಯಕ್ಷರಿಗೆ ಮಾಲಾರ್ಪಣೆ ಮಾಡ್ಬೇಕಂತೇಳಿ ಕೋರ್ಕೋತಾ ಇದ್ದೀನಿ. ಬೆಸ್ಟ್, ಒಳ್ಳೆಯದಾಗಲಿ. ಹಾಂ.
ಕೊಡಿ ಉಪಾಧ್ಯಕ್ಷರಿಗೆ.
ರಾಜೇಶ್ ಅವರು ಉಪಾಧ್ಯಕ್ಷ ಆಯ್ಕೆ ಆಗಿರೋರಿಗೆ ಮಾಲಾರ್ಪಣೆ.
ರಚನೆ ಮಾಡಬೇಕು ಅಂತ ಹೇಳಿ 22, 23, 24ನೇ ಸಾಲಿನಲ್ಲಿ ಹೊರಟಂಥವ್ರು 25ಕ್ಕೆ ಬಂದು ಕಾಲಿಟ್ಟಿದ್ದೀವಿ. ಮಾಡಬೇಕಾದಂತಹ ಸಂದರ್ಭದಲ್ಲಿ ಈಗಾಗಲೇ ಮಾನ್ಯ ಉಪಾಧ್ಯಕ್ಷರು ಮತ್ತು ಮಾನ್ಯ ರಾಮಕೃಷ್ಣ ಅವರು, ಮಾನ್ಯ ಗಾಯತ್ರಕ್ಕವರು ಸಹ ಹೇಳಿದ್ರು. ಎಲ್ಲ ವಿಚಾರನ ಹೇಳೋರೆ. ನಾನು ಪ್ರಸ್ತಾಪ ಮಾಡಬೇಕಾಗಿರುವಂಥದ್ದು ಒಂದೆರಡರಿಂದ ಮೂರು ಪಾಯಿಂಟ್ಗಳೈತೆ. ಈ ಸಂಘವನ್ನು ರಚನೆ ಮಾಡಬೇಕು ಅಂತ ಹೊರಟಂತಹ ಸಂದರ್ಭದಲ್ಲಿ ಕಲ್ಲು ಮುಳ್ಳು ಬೆಟ್ಟ ಗುಡ್ಡೆ ಎಲ್ಲ ಸಹ ಅಡ್ಡ ಬಂದಂತಹ ಸಂದರ್ಭದಲ್ಲಿ ಶ್ರೀರಾಮನಿಗೆ ಆಂಜನೇಯ ಹೇಗೆ ಬಲಿಷ್ಠವಾಗಿ ನಿಂತ್ಕೊಂಡ್ರೋ ಹಾಗೆ ನನ್ನ ಎಲ್ಲ ಕುಲಬಾಂಧವರು ಹಾಗೂ ಏನು ಈ ಸಂಘಕ್ಕೆ ಷೇರುದಾರರಾಗಿ 2022, 23, 24ರಿಂದ ಸತತವಾಗಿ ನನ್ನ ಜೊತೆ ಕೈ ಜೋಡಿಸಿ ಕೌಶಲ್ಯ ಪರೀಕ್ಷೆ, ಒಂದಲ್ಲ ಎರಡು ಕೆರೆಗಳನ್ನು ಸೂಚಿಸ್ಕೊಂಡು ಮೊದಲನೆಯಾಗಿ ಟ್ರೈನಿಂಗ್ ತಗೊಂಡು ಅನಂತರವಾಗಿ ತರಬೇತಿಯ ದಿನಾಂಕವನ್ನು ನಿಗದಿ ಮಾಡಿ ಎಲ್ಲರೂ ಸಹ ತುಂಬ ಬಲಿಷ್ಠವಾಗಿ ಕೈ ಜೋಡಿಸಿ ತನುಮನ ಧನ ಎಲ್ಲವನ್ನೂ ಈ ಸಂಘಕ್ಕಾಗಿ ತ್ಯಾಗ ಮಾಡಿರ್ತಾರೆ.
ಈ ಕಡೆ
ಅವರಿಗೆ ನನ್ನ ಪ್ರೀತಿಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಸಂಘ ಹಾಕಬಾರ್ದು, ಏಕೆಂದರೆ ತುಂಬ ನೋವೈತೆ ಹೇಳ್ಕೊಳ್ಬೇಕು ಇವತ್ತು. ಸಂಘ ಹಾಕಬಾರ್ದು ಅಂತೇಳಿ ತುಂಬ ನೋವು ಬಾಧೆಗಳನ್ನು ಕೊಟ್ಟರು. ಅದನ್ನು ಧಿಕ್ಕರಿಸಿ ಮೆಟ್ಟಿ ನಿಲ್ಲಬೇಕು ಅಂತೇಳಿ ಹೋದಂತಹ ಸಂದರ್ಭದಲ್ಲಿ ಗಾಯತ್ರಕ್ಕವರು ತುಂಬ ಕೈ ಜೋಡಿಸಿದ್ರು. ತನ್ನ ಸೆರಗುನ ಚಾಚಿ ಈ ಸಂಘವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಕಣ್ಮುಂದೆ ನಡೆದಂತಹ ಸತ್ಯ ಇದು. ಒಬ್ಬರು ಅಧಿಕಾರಿ ಮುಂದೆ ಕೈ ಚಾಚಿ ಭಿಕ್ಷೆ ರೀತಿ ಕೇಳ್ಕೊಂಡ್ರು. ಎಲ್ಲ ಅಧಿಕಾರಿಗಳು ಸಹ ನಮಗೆ ಸಹಕರಿಸಿ ಕಾನೂನಾತ್ಮಕವಾಗಿ ಏನಿದೆಯೋ ಆ ರೀತಿ ಸಂಘ ರಚನೆ ಮಾಡಿ 22/8/25ರಲ್ಲಿ ಆಡಳಿತ ಮಂಡಳಿ ರಚನೆ ಆಯಿತು. ಆಡಳಿತ ಮಂಡಳಿಗೆ ಎಲ್ಲರೂ ಸಹ ನಾಮಪತ್ರವನ್ನು ಸಲ್ಲಿಸಿ ಎಲ್ಲರ ಸಮ್ಮುಖದಲ್ಲಿ ಮಾತುಕತೆ ಆಡಿ ಯಾರು ಈ ಒಂದು ಆಡಳಿತ ಮಂಡಳಿಗೆ ನಿರ್ದೇಶಕರಾಗಬೇಕು ಅಂತ ಹೇಳಿ ಎಲ್ಲ ಸದಸ್ಯರುಗಳನ್ನ ಒಳಗೊಂಡಂತೆ ಮಾತುಕತೆ ಆಡಿ ಅನಂತರ ನಾಮಪತ್ರ ಸಲ್ಲಿಸಿ 14 ಜನ ನಾಮಪತ್ರವನ್ನು ಸಲ್ಲಿಸಿ ಅವಿರೋಧ ಆಯ್ಕೆಯಾಗಿರ್ತಾರೆ. ಆ 14 ಜನ ನಿರ್ದೇಶಕರ ಹೆಸರನ್ನ ಈ ಮುಖೇನ ನಾನು ಈ ಒಂದು ಸಭೆಯಲ್ಲಿ ಮಂಡಿಸ್ತೀನಿ. ಅವರಿಗೆ ನಮ್ಮ ಒಂದು ಸಂಘದಿಂದ ಒಂದು ಗೌರವವನ್ನು ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನು ಈಗಾಗಲೇ ಮಾಡ್ಕೊಂಡಿರ್ತಾರೆ.
ಓಕೆ.
ಕುಮಾರ್ AS bin Sitaramaiah, Arakere, Devalapura ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇವರು ನೂತನವಾಗಿ 22/8/25ನೇ ತಾರೀಕಿನಲ್ಲಿ ಮಂಡ್ಯ ಜಿಲ್ಲಾ ಶ್ರೀ ಗಂಗಾಪರಮೇಶ್ವರಿ ಬೆಸ್ತರ ಮೀನುಗಾರರ ಸಹಕಾರ ಸಂಘದ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿ ನಿರ್ದೇಶಕರಾಗಿರ್ತಾರೆ. ಇವರಿಗೆ ನಾಗಮಂಗಲ ತಾಲೂಕಿನ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣನವರು ಗೌರವ ಅರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಇದ್ದೀವಿ.
ಶಾಲ್ ತಗೊಂಬರ್ಬೇಕು.
ಹಾಗೆ ನೆನೆಯುತ್ತಾ ಶ್ರೀ ಗಂಗಾಪರಮೇಶ್ವರಿಯವರನ್ನ ಸ್ಮರಣೆ ಮಾಡಿ ಮಂಡ್ಯ ಜಿಲ್ಲಾ ಶ್ರೀ ಗಂಗಾಪರಮೇಶ್ವರಿ ಬೆಸ್ತರ ಮೀನುಗಾರರ ಸಹಕಾರ ಸಂಘ ಗಾಂಧಿನಗರ, ಮಂಡ್ಯ.
ಆಯ್ಕೆಯಾಗಿರುವಂಥ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇಷ್ಟೊತ್ತವರೆಗೆ ನಮ್ಮ ರಾಮಕೃಷ್ಣನವರು ಹೇಳಿದ್ರು, ಸಂಘದ ಜೊತೆ, ಸಂಘದ ಅಭಿವೃದ್ಧಿಯ ಜೊತೆ ನಾವು ಯಾವ ಥರ ಅಭಿವೃದ್ಧಿ ಆಗ್ಬೋದು ಅನ್ನೋದನ್ನು ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಸಂಘ ಎಷ್ಟು ಸದೃಢವಾಗುತ್ತೆ ಅಷ್ಟು ಸದೃಢವಾಗಿ ನಮ್ಮ ಸಮುದಾಯವನ್ನು ತಗೊಂಡು ಹೋಗ್ಬೋದು ಅನ್ನೋದನ್ನು ನೀವು ತಾವು ಅರ್ಥ ಮಾಡ್ಕೋಬೇಕು. ಹಾಗೂ ಈ ಸಂಘ ನೀವು ಇಲ್ಲಿವರೆಗೆ ಎಲ್ಲರಿಗೂ ಗೊತ್ತಾಗಿದೆ, ಅಲ್ಲಿ ಡೇಟ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ನಮ್ಮ ರಾಜೇಶ್ ಸರ್ ಹೇಳಿದ್ರು. ಸತತವಾಗಿ 2 ವರ್ಷಗಳ ಕಾಲ ಒಂದು ಹೋರಾಟನೇ ಮಾಡಿ ಈ ಸಂಘವನ್ನು ರಿಜಿಸ್ಟರ್ ಮಾಡಿರೋದು. ಅದರ ಪೂರ್ತಿ ಕ್ರೆಡಿಟ್ ಹೋಗಬೇಕಾಗಿರೋದು ನಮ್ಮ ಶ್ರೀಯುತ ಅಧ್ಯಕ್ಷರಾದ ದೇವರಾಜಣ್ಣವ್ರಿಗೆ. ಯಾಕೆ ಅಂದರೆ ಅವರು ಬರೀ ಹೋರಾಟ ಅಲ್ಲ, ಜೊತೆಗೆ ಆರ್ಥಿಕವಾಗಿ ಮುಗ್ಗಟ್ಟಿದ್ದಂಥ ಕಾಲದಲ್ಲೂ ಅವರು ಏನೇನೋ ಮಾಡಿ ಈ ಸಂಘವನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಆ ಸಹಕಾರನ ಇನ್ನು ಮುಂದೆನೂ ಕೂಡ ಇದೇ ಥರ ದೇವರಾಜಣ್ಣವ್ರಿಗೆ ನೀವು ಕಟಿಬದ್ಧವಾಗಿ ನೀಡ್ತಾ ಅವ್ರ ಜೊತೆಗೆ ತಾವು ಕೂಡ ಅಭಿವೃದ್ಧಿ ಒಂದು ಸಂಘವನ್ನು ಕೂಡ ಒಂದು ಮುನ್ನೆಲೆಗೆ ತಂದು ರಾಜ್ಯ ಮಟ್ಟದಲ್ಲಿ ಸಂಘವನ್ನು ಗುರುತಿಸುವ ಥರ ನೀವು ಮಾಡಿದ್ರೆ, ಸಂಘ ಗುರುತಿಸ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಯಾರ್ಯಾರು ಪದಾಧಿಕಾರಿಗಳಿದ್ದೀರಿ, ಯಾರ್ಯಾರಿದ್ದೀರಿ ಎಲ್ಲರೂ ಒಂದು ಹೆಸರನ್ನು ಪಡಿಬೋದು. ಅದೇ ರೀತಿ ಬರುವಂಥ ಸವಲತ್ತುಗಳನ್ನು ತಗೊಳ್ಳೋದಕ್ಕೆ ತಾವು ಕೂಡ ಉತ್ಸುಕರಾಗಿ ಬರಬೇಕು. ಈಗ ಸಂಘ ರಿಜಿಸ್ಟರ್ ಆಯಿತು, ಎಲ್ಲ ಕರ್ತವ್ಯನೂ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರು ಅವರೇ ಮಾಡಬೇಕು ಅಂತ ಕೂತ್ಕೋಬಾರ್ದು. ತಾವು ಕೂಡ ಈ ಸಂಘದಲ್ಲಿ ನಾವು ಯಾವ ಥರ ತೊಡಗಿಸ್ಕೊಳ್ಬೋದು, ಯಾವ ಥರ ನಾವು ಅಭಿವೃದ್ಧಿ ಪಥಕ್ಕೆ ಹೋಗ್ಬೋದು ಅಂತ ತಾವು ಅರ್ಥ ಮಾಡ್ಕೊಂಡು, ಯಾರಿಗೆ ಗೊತ್ತಾಗಲ್ಲ ಆತ ಅವ್ರು ಬಂದು ಹೇಳಿದ್ರು ಸಲಹೆ ಕೊಡ್ತೀವಿ, ಏನು ಬೇಕು ಮಾಡಿಕೊಡ್ತೀವಿ ಬನ್ನಿ ಅಂತ, ಆ ಥರ ನೀವು ಬಂದು ಕೇಳಬೇಕು. ಮನಸ್ಸಲ್ಲಿ ಮನಸ್ತಾಪ ಇಟ್ಕೊಂಡು ನಮ್ಗೆ ಅದು ಸಿಗಲಿಲ್ಲ ಇದು ಸಿಗಲಿಲ್ಲ ಅಂತ ಅನ್ಬಾರ್ದು. ಬಂದು ಕೇಳಿ ಸಂಘದಲ್ಲಿ ನಾವು ಯಾವ ಥರ ತೊಡಗಿಸ್ಕೊಳ್ಬೋದು, ಯಾವ್ಯಾವ ಟೈಮ್ಗೆ ಏನೇನು ಮಾಡ್ಬೋದು ಅನ್ನೋದನ್ನು ಮುಕ್ತವಾಗಿ ಚರ್ಚೆ ಮಾಡಬೇಕು ಹೊರತು ಮನಸ್ಸೊಳಗೆ ಯಾರು ನಮಗೆ ಏನೋ ಮುನ್ಸೈತೆ ಇಲ್ಲ ನಮ್ಗೆ ಏನೋ ಸಿಗಲಿಲ್ಲ, ನಾವೇನೋ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ವಿ, ಆ ಥರ ಯಾರೂ ಬೇಜಾರು ಮಾಡ್ಕೋಬಾರ್ದು. ಯಾರೇ ಇದ್ರೂ ಮುಕ್ತವಾಗಿ ಬಂದು ಚರ್ಚೆ ಮಾಡಬೇಕು, ಹೇಳಬೇಕು. ಒಂದು ತಪ್ಪಾಗಿದ್ರೆ ಹೇಳಬೇಕು, ಒಂದು ಸರಿಯಾಗಿರೋ ವಿಚಾರ ಇದ್ದರೂ ಈ ಥರ ಬಂದು ಸಭೆಯಲ್ಲಿ ಬಂದಾಗ ಹಂಚ್ಕೊಂಡು ಮಾತಾಡಿ ದೇವರಾಜಣ್ಣವ್ರ ಜೊತೆ ಮತ್ತು ಎಲ್ಲ ಪದಾಧಿಕಾರಿಗಳ ಜೊತೆ ಕೈ ಜೋಡಿಸ್ಕೊಂಡು ಹೋಗ್ಬೇಕಂತ ಮನವಿ ಮಾಡ್ತಾ ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನನ್ನ ಮಾತು.
ಸಂಘದ ವಿಚಾರದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸರ್ಕಾರದ ಗಮನಕ್ಕೆ ನಮ್ಮ ಕುಲ ಕಸುಬಾಗಿರೋದ್ರಿಂದ ದಯಮಾಡಿ ಈಗ ಯಾವುದೇ ರಾಜಕೀಯ ಪಕ್ಷ, ಯಾವುದೇ ರಾಜಕೀಯ ಆಡಳಿತ ಪಕ್ಷ ಆಡಳಿತಕ್ಕೆ ಬಂದರೂ ಕೂಡ ಮುಖ್ಯವಾಗಿ ಏನು ಈ ಕೆರೆಗಳನ್ನ ಟೆಂಡರ್ನ ಕರೀತಾರೆ, ಅದಕ್ಕೆ ನಮ್ಮ ಜನಾಂಗಕ್ಕೆ ಪ್ರಥಮವಾದಂಥ ಆದ್ಯತೆಯನ್ನು ಕೊಡಬೇಕು ಅನ್ನೋದು ಮುಖಾಂತರ ಹೋರಾಟವನ್ನು ಮಾಡಬೇಕು ಅನ್ನೋದು ನಮ್ಮ ಸಂಘವನ್ನ ಒಂದು ಮಹದಾಸೆಯನ್ನು ಇಟ್ಕೊಂಡಿದ್ದೀವಿ. ಎಲ್ಲ ರಾಜ್ಯದಲ್ಲೂ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ನಮ್ಮ ಕುಲಕಸುಬು. ಬೇರೆ ಜನಾಂಗದವ್ರಿಗೆ ಎಲ್ಲರೂ ಕೂಡ ಗುರುತನ್ನು ಮಾಡ್ಕೊಳ್ತಾರೆ. ಈಗ ನೇಯ್ಗೆಯನ್ನ ನೇಯ್ಗೆ ಅಂತ ಅವ್ರಿಗೆ ಕೂಡ ಅದನ್ನು ಕುಲಕಸುಬು ಅಂತ ಮಾಡಿದ್ದಾರೆ. ಜ್ಞಾನಕ್ಷತ್ರಿಯದವರು ಅದನ್ನು ಕುಲಕಸುಬು ಅಂತ ಮಾಡ್ಕೊಂಡಿದ್ದಾರೆ. ಈ ಮೀನುಗಾರಿಕೆ ಸಂಘ ಅಂತ ಬಂದಾಗ ಮಾತ್ರ ರಾಮಕೃಷ್ಣವರು ಅವಾಗಲೇ ಹೇಳ್ದಂಗೆ ನೋಡಿ, ಅದರಲ್ಲಿ ಎಷ್ಟು ಅರ್ಥ ಇದೆ. ಮುಖ್ಯವಾಗಿ ನಮ್ಮ ಜನಾಂಗಕ್ಕೆ ಸೇರಬೇಕು ಎಲ್ಲ ಸವಲತ್ತುಗಳು ಕೂಡ ಮೊದಲು ಆದ್ಯತೆಯನ್ನು ಕೊಡಬೇಕು. ಆದ್ರೆ ಬೇರೆ ಜನಾಂಗದವರು ಆದ್ಯತೆ.
ಸ್ವಾಗತನ ಮಾಡಿದ್ದೀನಿ. ಈ ದಿನದ ಒಂದು ನೂತನ ಶ್ರೀ ಗಂಗಾ ಪರಮೇಶ್ವರಿ ಮೀನುಗಾರರ ಸಂಘದ ಒಂದು ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಆಡಳಿತ ಮಂಡಳಿಯ ಕಾರ್ಯಕ್ರಮ ನಡೆದಿದೆ. ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಮಹಿಳಾ ಸಂಘದ ಅಧ್ಯಕ್ಷೆಯಾದ ಶ್ರೀಮತಿ ಗಾಯತ್ರಿಯಾದ ನಾನು, ನನ್ನದೊಂದು ಕನಸು, ಇವತ್ತು ಆ ಕನಸು ಭಾಳ ನೆನಸಾಗಿದೆ. ಯಾಕೆಂದರೆ ಕರ್ನಾಟಕ ರಾಜ್ಯದ ಎಲ್ಲ ರಾಜ್ಯದಲ್ಲೂ ಕೂಡ ನಮ್ಮ ಮೀನುಗಾರರ ಒಂದು ಸ್ವತ್ತನ್ನು ಬೇರೆ ಒಂದು ವರ್ಗದಲ್ಲಿ ಅದನ್ನು ಬಳಕೆ ಮಾಡಿ ಇವತ್ತು ನನ್ನ ಮೀನುಗಾರರ ಎಲ್ಲ ಸಮುದಾಯದಲ್ಲಿ ಆ ಒಂದು ಸವಲತ್ತು ಈಗ ನಮ್ಮ ಅಣ್ಣ ಹೇಳ್ದಂಗೆ ಯಾರಿಗೂ ಕೂಡ ಸಿಗ್ತಾ ಇರಲಿಲ್ಲ. ಇವತ್ತು ಅದು ಒಂದು ರಾಜ್ಯ ಮಟ್ಟದಲ್ಲಿ ಈ ಸಹಕಾರ ಸಂಘ ಮಾದರಿಯಾಗಬೇಕು. ಜೊತೆಗೆ ನಮಗೆ ಬರ್ತಕ್ಕಂಥ ಸರ್ಕಾರದ ಸವಲತ್ತು ನನ್ನ ಜನಾಂಗಕ್ಕೆ ತಲುಪಬೇಕು ಅನ್ನೋದು ನನ್ನ ಆಶಯ. ಏಕೆಂದರೆ ಈ ದಿನ ನಮ್ಮದು ಕೂಡ ಒಂದು ಮಹಿಳಾ ಮೀನುಗಾರರ ಸಹಕಾರ ಸಂಘವಿದ್ದು ಅನೇಕ ಸೌಲಭ್ಯಗಳನ್ನ ನಾವು ಈಗ ಆಲ್ರೆಡಿ ನಮ್ಮ ಮಹಿಳೆಯರಿಗೆ ಕೂಡ ನಾವು ಕೊಟ್ಟಿದ್ದೀವಿ. ಬಟ್ ಈ ದಿನದ ಒಂದು ಹೊಸ ನೂತನವಾದ ಮೀನುಗಾರ ಸಂಘ ಇವತ್ತು ಒಳ್ಳೆಯದಾಗಲಿ, ಅದು ಹೆಚ್ಚಿನ ರೀತಿಯಲ್ಲಿ ಸೇವೆನ ಮಾಡಲಿ ಜನಾಂಗಕ್ಕೆ ಅಂತೇಳಿ ಆ ಸಂಘಕ್ಕೆ ಒಳ್ಳೆಯದಾಗಬೇಕು. ಮತ್ತು ನಮ್ಮ ಮಾಧ್ಯಮ ಪ್ರತಿನಿಧಿಗಳಿಗೆ ನಾನು ಕೇಳೋದಿಷ್ಟೇ, ಈ ಒಂದು ಸಂಘನ ಮೇಲ್ಮಟ್ಟಕ್ಕೆ ಮೇಲ್ದರ್ಜೆಗೆ ತೆಗೆದುಕೊಂಡು ಹೋಗ್ತಾರೆ ನನ್ನ ಅಣ್ಣಂದಿರು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಅಣ್ಣವ್ರು ಹೇಳ್ದಂಗೆ ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಣ್ಣ ಸಣ್ಣ ಸಹಕಾರ ಸಂಘಗಳು ಆಗಬೇಕು. ಯಾಕೆಂದರೆ ಅವ್ರಿಗೆ ಅಲ್ಲಿ ತಲುಪಬೇಕು, ಆ ಜನಾಂಗಕ್ಕೆ ಅದು ತಲುಪಬೇಕು ಅಂದರೆ ಆಯಾಯ ಗ್ರಾಮ ಪಂಚಾಯತಿಗಳಲ್ಲಿ ಸಣ್ಣ ಸಣ್ಣದಾದ ಒಂದು ಸಹಕಾರ ಸಂಘಗಳು ಆಗಬೇಕು. ಇದು ಜಿಲ್ಲಾ ಮಟ್ಟದ ಸಹಕಾರ ಸಂಘ ಆಗಿರೋದ್ರಿಂದ ಇವತ್ತು ಕರ್ನಾಟಕ ರಾಜ್ಯದ ಏಕೈಕವಾದ ಒಂದು ನೂತನ ಸಂಘ. ಬಟ್ ಇದು ಒಂದು ಒಳ್ಳೆಯ ಸಂಘ. ಇದರ ಹಿನ್ನೆಲೆಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸಂಘಗಳಾಗಲಿ ಅಂತೇಳಿ ನಾನು ಆಶಿಸ್ತಾ ಈ ಸಂಘ ಒಳ್ಳೆಯದಾಗಲಿ.
ಸಂಘ ಚಿನ್ನ ತಗೊಳ್ಳೋ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಎಲ್ಲರಿಗೂ ಕೊಡಲಿ.
ಚಿನ್ನ ಇದ್ರೆ ತಗೊಂತಾರೆ ಅಂತ ಸಂಘ.
ಹಾಂ, ಸೈಡ್ ಬಾಬಾಸು.
ಒಳ್ಳೇದಾಗ್ಲಿ.
ಹಾಗೆ ಎಲ್ಲರೂ ಬಂದ್ಬಿಡಿ ಒಂದ್ ರೌಂಡ್.
ಆಗ್ಲಿ ಅಣ್ಣ, ನಮ್ಮ ಮಹಿಳಾ ಸಂಘ ಮರಿಬೇಡಿ.
ಎಲ್ಲಾದ್ರೂ ಉಂಟಾ?
ಜೊತೆಲೇ ಇರಬೇಕಲ್ಲ.
ಎಲ್ಲ ಸಂಘಟನೆ ಯಾವುದು ಮರಿಬೇಡಿ. ಹಂಗೆ ನೋಡಿ ಇರೇ, ಅಯ್ಯೋ ಮುಂದಕ್ಕೆ ಹೋಗ್ಬಿಡ.
ಓಕೆ ಅಣ್ಣ. ಹಾಂ.
ಸ್ವಲ್ಪ ಲೈನ್ ಮಾಡಿ ಮನ. ಶೇಖರ ಇದೆಯೇನಪ್ಪ? ಇಲ್ಲ, ಬಂದಲ್ಲ ಲಾಸ್ಟಲ್ಲಿ.
ನೀವಿಬ್ರು ಬರವ ಮಧ್ಯಕ್ಕೆ. ಇಲ್ಲ ಬೈಲಿ ಬನ್ನಿ, ಇಲ್ಲಿ ಬನ್ನಿ, ಆ ಇಲ್ಲಿ ಬೇಡ.
ಬೇಡ ಬೇಡ ಬೇಡ.
ನಾನು ಅದಕ್ಕೆ ನಾವು ಇದೀವಿ. ಸ್ಟೇಟ್ ಲೆವೆಲ್ ಏನಾಗಬೇಕು, ರಾಜ್ಯ ಮಟ್ಟದಲ್ಲಿ ಏನಾಗ ಏನಿದ್ರೆ ಹೇಳಿ ಮಿನಿಸ್ಟರ್ ಹತ್ರ ನೇರವಾಗಿ ಬನ್ನಿ. 10 ಜನ ಕರ್ಕೊಂಡು ಹೋಗೋಣ, ಮಂಕಾಳ ವೈದ್ಯ ಹತ್ರನೇ ಕರ್ಕೊಂಡು ಹೋಗೋಣ. ಅವ್ರ ಅಧ್ಯಕ್ಷ ಇರ್ತಾರೆ, ಅವ್ರ ಹತ್ರನೂ ಮಾತಾಡೋಣ. ಎಲ್ಲ ನಮ್ಮವರೇ ಇದ್ದಾರೆ. ಬಟ್ ಅವರು ಬೆಂಗಳೂರು ಸೈಡ್ ಅವರು, ಅವ್ರದೇ ಮೀನುಗಾರಿಕೆ ಬೇರೆ, ನಮ್ಮದೇ ಮೀನುಗಾರಿಕೆ ಬೇರೆ. ನಮ್ಮನ್ನ ನಾವು ಅವ್ರಿಗೆ ಹೇಳಿದಾಗ ನಿಮಗೆ ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತ ಹೇಳ್ತಿ ನನ್ನ ಮಾತನ್ನ ನಾನು ಮುಗಿಸ್ತೀನಿ. ಜೈ ಪರಮೇಶ್ವರ.
ನಮ್ಮ ಮೀನುಗಾರಿಕೆ ಸಂಘ ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ನಡೀಲಿ. ಹಾಗೆ ನಮ್ಮ ಸಮುದಾಯದವರು ಇನ್ನೂ ಹೆಚ್ಚು ಹೆಚ್ಚು ಮೀನುಗಾರಿಕೆ, ಹಾಗೆ ನಮ್ಮ ನೂತನ ಮೀನುಗಾರಿಕೆ ಶ್ರೀ ಗಂಗಾ ಪರಮೇಶ್ವರಿ ಬೆಸ್ತರ ಮೀನುಗಾರಿಕೆ ಸಂಘದ ಕುರಿತು ಯಾರಾದರೂ ಹಿರಿಯರು ದಯಮಾಡಿ ಅವರ ಮಾರ್ಗದರ್ಶನವನ್ನು ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಒಂದೆರಡು ಮಾತಾಡಿ.
ಮಾತಾಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.